ನೋಡಿ ರಘುವರ, ನಾವ್ ಹೇಳ್ತಾ ಇದ್ದೀವಿ, ನಿಮ್ಮ ಫಾರೆಸ್ಟ್ ಅವ್ರದ್ದು ಎಲ್ಲರ ಮೇಲೆ ತುಂಬಾ ಹೆರಾಸ್ಮೆಂಟ್ ಆಗ್ತಾ ಇದೆ. ನಾವೇನಾದ್ರೂ ರೋಡ್ ಗಿಳಿದು ರೈತರನ್ನ ಎತ್ತು ಕಟ್ಟಿದ್ರೆ ಫಾರೆಸ್ಟ್ ಆಫೀಸೇ ಖಾಲಿ ಆಗ್ಬಿಡ್ತದೆ. ನೀವು ನೂರ್ ಜನ ಇರ್ಬೋದು, ರೈತರು ಲಕ್ಷ ಜನ ಬರ್ತಾರೆ. ಆ ಕಾಡಲ್ಲಿ ಅಲ್ಲಿ ಇಲ್ಲಿ ಇದ್ಕೊಂಡು ಇದ್ಕೊಂಡು ನಿಮ್ಮನ್ನ ಕಾಡು ಮನುಷ್ಯರ ತರ ಆಗೋಗ್ಬಿಟ್ಟವರು ಜನಗಳ ಮೇಲೆ ಬಂದು ಬೀಳ್ತಾ ಇದ್ದಾರೆ. ನಾವು ರೋಡ್ ಅದು ಅದ್ಯಾವ್ದು ನೀವ್ಯಾವ ಏನೇ ನಮ್ಗೆ ಕೊಡೋಣ ಕಾಣಿಸ್ತಾರ?
ಇಲ್ಲ, ಅದೇನೋ ನಾವು
ಇನ್ನು ನಾವೇನಾದ್ರೂ ರೋಚ್ಗೆದ್ರೆ ಇನ್ನು ನಿಮ್ಮವ್ರಿಗೆ ಅಲ್ಲಿ ಒದಿಬೇಕಾಗ್ತದೆ ಇಳ್ಕೊಂಡು. ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಇದಿದೆಯಲ್ಲ, ನಮ್ಮ ಹಾಲಹಳ್ಳಿ ಅಂತಿದೆ ಗೊತ್ತಾ?
ಹಾಂ ಸರ್.
ಹಾಲಹಳ್ಳಿ ಹಾಲಹಳ್ಳಿ ಅಂದ್ರೆ ಅದು ಹಾಲಹಳ್ಳಿ ಆ ಜಾಗ ಏನ್ ಬರುತ್ತೆ, ಹಾಲಹಳ್ಳಿ ಊರು ನಮ್ಗೆ ಬರುತ್ತೆ, ಕೋಲಾರ ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ. ಆದ್ರೆ ರೋಡ್ ಬಂದು ಮಾಲೂರು ಬರುತ್ತೆ.
ಹಾಂ ಸರ್.
ಮಾಲೂರು ನಿಮ್ದು ಫಾರೆಸ್ಟ್ ಇದೆ, ಹಾಲಹಳ್ಳಿ ಫಾರೆಸ್ಟ್ ಇದೆ.
ಎಸ್ ಸರ್.
ನನ್ನ ಹತ್ರ ಫೋಟೋ ಇದೆ. ಅಲ್ಲಿ ನಾವು ಫಸ್ಟ್ ಒಂದು ಸ್ವಲ್ಪ ಒಂದು ಮುನ್ನೂರು ಮೀಟರ್ ಸಿಮೆಂಟ್ ರೋಡ್ ಮಾಡಿದ್ದೀವಿ ಗೊತ್ತಲ್ಲ, ಸಿಮೆಂಟ್ ರೋಡ್ ಮುನ್ನೂರು ಮೀಟರ್ ಮಾಡಿದ್ದೀವಿ.
ಹಾಂ ಸರ್. ನೋಡಿ ಸರ್.
ಅದಾದ್ಮೇಲೆ ಇವಾಗ ಅಲ್ಲಿಂದ ಕಂಟಿನ್ಯೂ ಬಂದು ರೋಡನ್ನು ಮಾಡ್ತಾ ಇದೀವಿ ನಾವು. ನಿಮ್ದು ಫಾರೆಸ್ಟ್ಗೆ sir, C O sir sir ಇದು ಸ್ವಲ್ಪ ಕೇಳ್ಕೊಳ್ಳಿ ಸರ್, ಇದು ನಿಮ್ಮ ಫಾರೆಸ್ಟ್ದು ಬೌಂಡ್ರಿ ಕಲ್ಲು ಏನ್ ಹಾಕಿದ್ದೀರಾ, ನೀವು ಫೆನ್ಸಿಂಗ್ ಏನ್ ಹಾಕಿದ್ದೀರಾ, ಅದ್ರ ಸಾವಾಸಕ್ಕೆ ನಾವೆಲ್ಲೆಲ್ಲೂ ಬರ್ತಾ ಇಲ್ಲ. ಅಟ್ ಪ್ರೆಸೆಂಟು ನಿಮ್ದು ಬೌಂಡ್ರಿ ಇಲ್ಲಿದೆ, ಅದ್ರ ಪಕ್ಕದಲ್ಲಿ ಡ್ರೈನೇಜ್ ಇದೆ. ಅಂದ್ರೆ ಡ್ರೈನೇಜ್ ಅಂದ್ರೆ ನೀರು ಹೋಗೋಕೆ ಕಾಲುವೆ ಇದೆ, ಈ ಕಡೆ ಆ ಕಡೆ ಎರಡು ಕಡೆನೂ ಕಾಲುವೆ ಇದೆ. ನಾವು ಆ ರೋಡನ್ನ ಮಾಡಕ್ ಹೋದ್ರೆ ನಿಮ್ಮ ಫಾರೆಸ್ಟ್ ಅವ್ರು ಯಾಕೆ ಅಲ್ಲಿ ಬಂದು ಗಲಾಟೆ ಮಾಡ್ತಾರೆ? ಏನ್ ಇಪ್ಪತ್ತು ಜನ ಮೂವತ್ತು ಜನ ಬರ್ತಾರೆ? ಹೌದು, ಅದಕ್ಕೆ ಅವ್ರನ್ನೇ ಕೇಳ್ತಾ ಇರೋದು, ಯಾಕೆ ಬರ್ತಾರೆ?
ಇಲ್ಲ ಸರ್, ನಮ್ಮ ಸ್ಟಾಫ್ ಯಾರು ಬಂದಿಲ್ಲಲ್ಲ ಸರ್. ನಮ್ಮ ಸ್ಟಾಫ್ ಯಾರು ಬಂದಿಲ್ಲ ಸರ್.
ನಿಮ್ ಸ್ಟಾಫ್ ಯಾರು ಬರ್ದಿಲ್ಲ ಹೆಂಗ್ರಿ ಆಗುತ್ತೆ ನೋಡಿ, ಇಲ್ಲಿ ಫೋಟೋನೇ ಇದೆ ಅಲ್ವೇ? ಇವ್ರದ್ದು ಬೌಂಡ್ರಿ ಕಲ್ಲು ಇಲ್ಲಿದೆ, ನಿಮ್ಮವ್ರು ಬಂದು ಗಲಾಟೆ ಮಾಡ್ತಾರೆ.
ಇಲ್ಲಪ್ಪ, ಅದು ನಿಮಗ್ ಬರುತ್ತಾ ಇಲ್ಲ ಮಾಲೂರ್ಗೆ ಬರುತ್ತಾ?
ಅಣ್ಣ ಇಲ್ಲ ಇಲ್ಲ, ರೋಡ್ ನಮಗ್ ಬರುತ್ತೆ, ರೋಡ್ ನಮಗ್ ಬರುತ್ತೆ.
ಮಾಲೂರಿಗೆ ಬರುತ್ತೆ ಸರ್ ಅದು.
ಪಕ್ಕದಲ್ಲಿ ಸರ್ವೆ ನಂಬರ್ ಮಾಲೂರ್ದು, ರೋಡ್ ನಮ್ಗೆ ಆಳಳ್ಳಿಗೆ ಹೋಗೋದು, ರೋಡ್ ನಮಗ್ ಬರುತ್ತೆ. ಈ ಒಂದು ಕಲ್ಲಲ್ಲಿದೆ ನೋಡಿ, ಆ ಫಾರೆಸ್ಟ್ ಅವ್ರದ್ದು ಕಲ್ಲು ನೋಡಿ ಎಲ್ಲಿದೆ ನೋಡೋಣ ಕಲ್ಲು. ಗೌರ್ಮೆಂಟ್ ಸರ್ ನಾವು ಮಾಡ್ತಾ ಇರೋದು, ಗೌರ್ಮೆಂಟ್ ಮಾಡ್ತಾ ಇರೋದು. ನಾವು ರೋಡ್ ಅದು ಅದ್ಯಾವ್ದು ನೀವ್ಯಾವ ಏನೇ ನಮ್ಗೆ ಕೊಡೋಣ ಕಾಣಿಸ್ತಾರ
ಇಲ್ಲ, ಅದೇನೋ ನಾವು ಮಾಡ್ಬಿಟ್ಟು
ನೋಡಿ ಸರ್, ಹಿಂಗೆ ಕೊಡ್ತೀವಿ. ಹಾ ನೋಡ್ರಿ, ಇದು ನೋಡಿ, ಅವ್ರ ಫಾರೆಸ್ಟ್ ಕಲ್ಲು ಎಲ್ಲಿದೆ ನೋಡಿ, ಫಾರೆಸ್ಟ್ ಕಲ್ಲು ಎಲ್ಲಿದೆ? ಫಾರೆಸ್ಟ್ ಕಲ್ಲಿದೆ, ಪಕ್ಕದಲ್ಲಿ ನೀರು ಹೋಗೋ ಕಾಲುವೆ ಇದೆ, ರೋಡ್ ಇದೆ. ಆ ರೋಡ್ ಇರೋ ರೋಡ್ ಎಕ್ಸಿಸ್ಟಿಂಗ್ ರೋಡ್, ಹೊಸ ರೋಡ್ ಅಲ್ಲ. ಎಕ್ಸಿಸ್ಟಿಂಗ್ ರೋಡು ಮಾಡಕ್ ಹೋದ್ರೆ ನಿಮ್ಮವರು ಬಂದು ಅಲ್ಲಿ ಮೊನ್ನೆ ಮಾಡಕ್ ಹೋದ್ರೆ ಮೂವತ್ತು ಜನ ಬಂದವ್ರೆ ನಿಮ್ಮವರು. ಎಲ್ಲ ನೋಡಿದ್ರೆ ಕಾಡು ಮನುಷ್ಯರ ತರಾನೇ ಅವ್ರವರು, ನೋಡಿದ್ರೆ ಭಯ ಆಗುತ್ತೆ, ಹೆಂಗೆ ಏನಪ್ಪ ಅಂತ.
ಸರ್, ಕೋಲಾರ ಲಿಮಿಟ್ಸು ಹಾಲಳ್ಳಿ.
ನೋಡಿ, ನಾವು ನೀವು
ರೋಡ್ಗೆ ರೋಡ್ಗೆ ಮತ್ತೆ ನಿಮ್ಮ ಬೌಂಡ್ರಿಗೆ ಆಲ್ಮೋಸ್ಟ್ ಹತ್ತು ಹದಿನೈದು ಅಡಿ ಡಿಫ್ರೆನ್ಸ್ ಇದೆ.
ಎಸ್ ಸರ್.
ರೋಡ್ ಮಾಡಕ್ ಹೋದ್ರೆ ನೀವು ಯಾಕೆ ಇದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತೀರಿ?
ಇಲ್ಲ ಸರ್, ನಮ್ಮ ಸ್ಟಾಫ್ ಯಾರು ಹೋಗಿಲ್ಲ ಸರ್. ಅದು ಮಾಲೂರು
ನಿಮ್ ಸ್ಟಾಫ್ ಅಲ್ಲ
ನಿಮ್
ಲಿಮಿಟ್ಸೇ ಬರುತ್ತೆ ಸರ್.
ಅಂದ್ರೆ.
ಸ್ಟಾಪ್ ಯಾರಿಗೆ ಹೋಗಿರೋದು, ತಿರ್ಗಾ ನಿಮ್ ಸ್ಟಾಪ್ ಹೋಗಿಲ್ಲ ಅಂತ ಹೇಳ್ಬೇಡ ನಮ್ಗೆ. ಈಗ ನೋಡಿ ರಘುವರ, ನಾವ್ ಹೇಳ್ತಾ ಇದ್ದೀವಿ, ನಿಮ್ಮ ಫಾರೆಸ್ಟ್ ಅವ್ರದ್ದು ಎಲ್ಲರ ಮೇಲೆ ತುಂಬಾ ಹೆರಾಸ್ಮೆಂಟ್ ಆಗ್ತಾ ಇದೆ.
ಸರ್, ಇನ್ನೊಂದು ಸರ್.
ಆ ಎರ ಇನ್ನು ನಾವು ನಾವೇನಾದ್ರೂ ರೋಡ್ಗಿಳಿದು ರೈತರನ್ನ ಎತ್ತು ಕಟ್ಟಿದ್ರೆ ಫಾರೆಸ್ಟ್ ಆಫೀಸೇ ಖಾಲಿ ಆಗ್ಬಿಡ್ತದೆ. ನೀವು ಇರೋದೇ ಇಲ್ಲ ಈ ಕೋಲಾರ ಜಿಲ್ಲೆಯಲ್ಲಿ.
ಇನ್ನೊಂದು ಸರ್, ಇನ್ನೊಂದು
ಅದಾಗುತ್ತೆ ನಿಮಗೆ. ಅದನ್ನ ನೀವು ಏನು, ನೀವು ನೂರ್ ಜನ ಇರ್ಬೋದು, ರೈತರು ಲಕ್ಷ ಜನ ಬರ್ತಾರೆ. ನಾವು ಏನಕ್ಕಂದ್ರೆ ಇಷ್ಟು ದಿವಸ ನಿಮ್ಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದೀವಿ. ಸರ್ಕಾರಿ ರೋಡು ನಿಮ್ದೇನ ನಿಮ್ದಿದ್ರಲ್ಲಿ ಏನಾದ್ರೂ ಒಂದು ಕಡ್ಡಿ ಎತ್ತ ಹಾಕಿದ್ರು ನೀವು ಬನ್ರಿ, ಬಂದು ನಮ್ದ್ರಲ್ಲಿ ಕಡ್ಡಿ ಹಾಕ್ಬೇಡ್ರಿ ನೀವು ಅಂತ ಹೇಳ್ರಿ. ನೀವು ಅಲ್ಲಿ ನಿಮ್ದು ಅಲ್ಲ, ನಮ್ದು ಪ್ರಾಪರ್ಟಿ ಅದು.
ಸರ್,
ಫಾರೆಸ್ಟ್ ಅಂದ್ರು ನಮ್ದೇ ಪ್ರಾಪರ್ಟಿ, ಆಯ್ತಾ? ಸುಮ್ನೆ ರೋಡ್ಗಳಿಗೆಲ್ಲ ಡಿಸ್ಟರ್ಬ್ ಮಾಡ್ಕೊಂಡು ನಿಮ್ಮವರು ಆ ಕಾಡಲ್ಲಿ ಅಲ್ಲಿ ಇಲ್ಲಿ ಇದ್ಕೊಂಡು ಇದ್ಕೊಂಡು ನಿಮ್ಮನ್ನ ಕಾಡು ಮನುಷ್ಯರ ತರ ಆಗೋಗ್ಬಿಟ್ಟವರು ಜನಗಳ ಮೇಲೆ ಬಂದು ಬೀಳ್ತಾ ಇದ್ದಾರೆ. ಇನ್ನು ನಾವೇನಾದ್ರೂ ರೊಚ್ಚಿಗೆದ್ರೆ ಇನ್ನು ನಿಮ್ಮವ್ರಿಗೆ ಅಲ್ಲಿ ಒದಿಬೇಕಾಗ್ತದೆ ಹಿಡ್ಕೊಂಡು. ನಿಮ್ ಜಾಗಕ್ಕೆ ಬಂದ್ರೆ ನೀವು ಮಾತಾಡಿ,
ಸರ್,
ಸರ್, ನಾಳೆ ಖುದ್ದು ವಿಸಿಟ್ ಮಾಡ್ತೀವಿ ಸರ್.
ರಾಮಮೂರ್ತಿ ಅವರೇ
ವೆರಿಫೈ ಮರ ಇದ್ರೂ ಅದು ಸೆಕ್ಷನ್ ತರ್ಟಿ ತ್ರೀ ಅಟ್ರಾಕ್ಟ್ ಆಗುತ್ತೆ ಸರ್. ಅದು ಗೌರ್ಮೆಂಟ್ ಅದನ್ನ ಡಿಸ್ಟ್ರಿಕ್ಟ್ ಫಾರೆಸ್ಟ್ ಅಂತ ಕನ್ಸಿಡರ್ ಮಾಡ್ತೀವಿ ಸರ್.
ರೀ,
ಅದು ಪರ್ಮಿಷನ್ ಕೇಳಿದ್ರೆ ನಾವು ಕೊಡ್ತೀವಿ ಸರ್. ಎಲ್ಲ ಇದಕ್ಕೂ ಪರ್ಮಿಷನ್ ಕೊಡ್ತಾ ಇದೀವಿ ಸರ್.
ಅಲ್ಲಪ್ಪ, ಕಟ್ಟೆ ಮೇಲೆ ನೀವು ಗಿಡ ನೆಟ್ಟಿದ್ದೀರಾ?
ನೆಟ್ಲಿಲ್ಲ ಅಂದ್ರು ಸರ್, ಗೌರ್ಮೆಂಟ್ ಜಾಗದಲ್ಲಿ ಗಿಡ
ಕಟ್ಟೆ ನಿಮ್ಗೆ ಆಯ್ತು, ನಿಮ್ಗೆ ಆ ಗಿಡ ನೆಟ್ಟಿರೋದ್ರಿಂದ ಅಥವಾ ಗಿಡ ಬೆಳೆದಿರೋದ್ರಿಂದ ಕಟ್ಟೆ ಎಷ್ಟು ಪ್ರಾಬ್ಲಮ್ ಆಗಿದೆ, ಕಟ್ಟೆ ಏನ್ ಡ್ಯಾಮೇಜ್ ಆಗಿದೆ ನಿಮ್ಗೆ ಗೊತ್ತಿದ್ಯಾ?
ಅದನ್ನ ನೀವು ಕಟ್ಕೊಡ್ತೀರಾ? ಮೊದಲೇ ನೀವು ಕಿತ್ತಾಕ್ಬೇಕಲ್ಲ. ಕೆಟ್ಟೆ ಕಟ್ಟೆ ಅಂದ್ರೆ ಏನು, ಕೆರೆ ಅಂದ್ರೆ ಏನು? ಊರವ್ರು ತಾನೇ ಅದು, ನಾಲ್ಕು ಜನಕ್ಕೆ ಬೇಕಾಗಿತ್ತಾನೆ.
ಬಟ್ ಪರ್ಮಿಷನ್ಸ್ ಕೊಟ್ಟಿದ್ದೀವಿ ಸರ್ ಎಲ್ಲ ಕೆರೆಗಳಿಗೂ ಈಗೇನು ನಮಗೆ.
ಎಫ್ I ಆರ್ ಮಾಡಿದ್ರಿ, ಕೇಸ್ ಮಾಡಿದ್ರಿ, ಬೈರಂಡಳ್ಳಿ ಕೆರೆ ನೀವೇ ಹೇಳಿದ್ರಿ,
ಹೌದ್ರಿ, ಬೆಳೆಯಕ್ ಬಂದಿಲ್ಲ ನೀವು.
ಹಾಂ ಸರ್.
ಕೇಸ್ ಮಾಡಿದ್ರಿ ಕಾಂಟ್ರಾಕ್ಟರ್ ಮೇಲೆ.
ಸರ್, ಮಾಡಿದ್ದಾರೆ ಸರ್.
ಎಲ್ಲ ಕಡೆ ನೀವು ಈ ಅಭಿವೃದ್ಧಿ ಕೆಲಸಕ್ಕೆ ಈ ರೀತಿ ತಡೆ ಮಾಡ್ತಾ ಇದ್ದೀರಿ ನೀವು.
ಅದು ಹೇಳ್ಬೇಕಲ್ಲ ಮತ್ತೆ ಯಾವುದೇ
ಇಷ್ಟ ಬಂದಂಗೆ ನಿಮ್ಗೆ ಹೆಂಗ್ ಬರುತ್ತೆ ಹಂಗ ಇಷ್ಟ ಬಂದಂಗೆ ಮಾಡ್ಬಿಡ್ರಿ.
ಅವ್ರು ಹೇಳ್ಬೇಕಲ್ಲ.
ನೀವೇನ್ ಬೇರೆ ಅನ್ಕೋಬೇಡ್ರಿ ಸಮಸ್ಯೆ. ನೀವು ಸರ್ಕಾರದಲ್ಲಿ ಇರೋರೆ, ನೀವು ಈ ತರ ನೀವೆಲ್ಲ ತೊಂದರೆ ಮಾಡಕ್ಕೆಲ್ಲ ಬರ್ಬೇಡ್ರಿ. ನೀವು ರೋಡ್ಗಳು ನಿಲ್ಸೋದು ವಿತೌಟ್ ಪರ್ಮಿಷನ್ ಹೆಂಗ್ರಿ? ಅವರು ಪಿ ಡಬ್ಲ್ಯೂ ಡಿ ಪರ್ಮಿಷನ್ ಹೆಂಗ್ರಿ ಹಾಕ್ತೀರಾ ಗಿಡ ನೀವು? ಯಾವ ತರ ಹಾಕ್ತೀರಿ? ಇವಾಗ ಇದಕ್ಕೆ ಏನ್ ಹೇಳ್ತೀರಿ ನೀವು? ಏನ್ ಮಾಡ್ಬೇಕು ನಿಮ್ಮನ್ನ ಇದಕ್ಕೆ? ಪಿ ಡಬ್ಲ್ಯೂ ಡಿ ಪರ್ಮಿಷನ್ ತಗೊಂಡೇ ಮಾಡ್ಬೇಕು ನೀವು. ಯಾವ್ದೋ ಒಂದ್ ಮರ, ಈ ಸ್ಕೂಲ್ ಬಿಲ್ಡಿಂಗ್ ಕಟ್ತಾ ಇದ್ವಿ ಇಲ್ಲಿ, ಸ್ಕೂಲ್ ಕಾಲೇಜು ಕಾಲೇಜ್ ಬಿಲ್ಡಿಂಗ್ ಒಂದು ರೂಮ್ ಕಟ್ಟಕ್ ಹೋದ್ರೆ ಇಷ್ಟು ದಪ್ಪ ಒಂದ್ ಮರ ಇದೆ ಉದ್ದಕ್ಕೆ. ಅದನ್ನ ಪರ್ಮಿಷನ್ ಕೇಳಿದ್ರೆ ಒಂದು ವರ್ಷ ಇಂದ ಪೆಂಡಿಂಗ್ ಇಟ್ಕೊಂಡಿದ್ರು. ನಾನು ಹೋಗ್ಬಿಟ್ಟೆ ಹೊಡೆದ್ ಬಿಸಾಕ್ತಾ ಇದ್ದೀನಿ. ಆಮೇಲೆ ನೋಡ್ಕೊಂಡು ಹಾಕಿದ್ರೆ ನಾನೇ ಹೊಡಿತೀನಿ, ನನ್ನ ಮೇಲೆ ಕೇಸ್ ಹಾಕಿ ನೋಡ್ತೀನಿ ಅವ್ರ ಕತೆ ಅಂತ ಹೇಳಿದೆ ನಾನು. ಇಷ್ಟೇ ಇಷ್ಟು ಮರ ಸರ್, ಅದು ಆಟೋಮೆಟಿಕ್ ಬಂದಿರೋ ಮರ ಅದು. ಅದು ಬಿಲ್ಡಿಂಗ್ ಪ್ರಾಬ್ಲಮ್, ಅದಕ್ಕೆ ಪರ್ಮಿಷನ್ ಒಂದು ವರ್ಷ ಬೇಕು ಒಂದು ಇಷ್ಟು ಉದ್ದ ಮರಕ್ಕೆ.
ಜವಾಬ್ದಾರಿ ತಗೊಳ್ಳಿ. All of you are working for the government.
road work ಎಲ್ಲ ತೊಂದರೆ ಮಾಡ್ಬೇಡ್ರಿ.
ಜನಕ್ಕೆ ಜನಕ್ಕೆ ನೀವು ಕೆಲಸ ಮಾಡ್ತಾ ಇರೋದು, ಗೌರ್ಮೆಂಟ್ಗೋಸ್ಕರ ಕೆಲಸ ಮಾಡ್ತಾ ಇರೋದು, ಜನಕ್ಕೆ ಉಪಯೋಗ ಆದಂಗೆ ಕೆಲಸ ಮಾಡ್ರಿ. ನೀವು ರೂಲ್ಸ್ ಇಟ್ಕೊಂಡು ಇವಾಗ ಅವ್ರು ಹೇಳಿ ಎಂ ಎಲ್ ಎ ಅವ್ರು ಹೇಳ್ದಂಗೆ ಒಂದ್ ವರ್ಷದಿಂದ ನೀವು ಬ- ಅದು ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರೆ what is the use?
ಇಲ್ಲ, ಅದಾಯ್ತಲ್ಲ, ಅದು ಅವಾಗ ಆಯ್ತದು, ಆಗೋಯ್ತು.
ಅಲ್ಲ ಅಲ್ಲ ಹೇಳ್ತಾ ಇರೋದು ಇವಾಗ ಅಂತ ಇನ್ಸಿಡೆಂಟ್ಸ್ ಎಲ್ಲೆಲ್ಲ ಆಗ್ತಾ ಇದ್ರೆ ಉಪಯೋಗ ಏನು? ಏನಾದ್ರೂ ಇದ್ರೆ ಅಂತ ಒಂದು ವಾರ ಹತ್ತು ದಿನದಲ್ಲಿ ಮುಗಿಸಿರಿ ಪರ್ಮಿಷನ್ಸ್ ಕೊಡೋದು ಏನು ಅದು.
ಎಜುಕೇಶನ್ ಡಿಪಾರ್ಟ್ಮೆಂಟ್.
ಇವಾಗ ನಿಮಗೆ ಮೋಸ್ಟ್ಲಿ ಹೆಲ್ಪ್ ಲೈನ್ ಇಂದ ಫೋನ್ ಬರುತ್ತೆ, ಕರೆಕ್ಟಾ?
ಹೌದು ಸರ್.
ಅದು ಹೇಳಿ ನೀವು, ಹೆಲ್ಪ್ ಲೈನ್ ಇಂದ ಫೋನ್ ಬರ್ತದೆ ಸರ್, ನಾವೇನು ಮಾಡಕ್ ಆಗಲ್ಲ, ಆ ಹೆಲ್ಪ್ ಲೈನ್ ಎಲ್ಲಿ ಹೋಗುತ್ತೆ ಏನು ಅಂತ ನಿಮ್ಗೆ ಏನು ಪ್ರಾಬ್ಲಮ್ಸ್ ಇದೆ ಅದು ಹೇ- ಹೇಳಿ ಅವ್ರಿಗೆ. ಅವರು ಇದು ಮಂತ್ರಿಗಳ ಜೊತೆ ಮಾತಾಡಿ ಅದೇನೋ ಸಾಲ್ವ್ ಮಾಡ್ತಾರೆ. ಆ ಹೆಲ್ಪ್ ಲೈನ್ ಆ ಹೆಲ್ಪ್ ಲೈನ್.
ಸರ್, ಈಗ ಊರುಗಳಲ್ಲಿ ಏನಾಗಿದೆ ಸರ್?
Ace Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.